ಮಹಿಳಾ ಸಾಧಕಿ ಅಂತ ಹೇಳಬೇಕು. ಅದೆಲ್ಲದರ ಜೊತೆಗೆ ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿಯಾಗಿ ಮಹಿಳಾ ವಕೀಲರಿಗೆ ಹುಮ್ಮಸ್ಸನ್ನು ನೀಡ್ತಕ್ಕಂಥ ಖಜಾಂಚಿಗಳಲ್ಲಿ ಅವರು ಕೂಡ ಒಬ್ರು. ಅವರು ಕೂಡ ನಮ್ಮ ವಕೀಲರಾದಂತಹ ಶ್ರೀಮತಿ ಸುಹಾಸಿನಿರವರು ಸನ್ಮಾನಿಸಲಿದ್ದಾರೆ.
ಮೊಟ್ಟ ಮೊದಲ ಬಾರಿಗೆ ನಮ್ಮ ಇಡೀ ಏಷ್ಯಾ ಖಂಡದಲ್ಲಿ ದೊಡ್ಡ ಬಾರ್ ಅಸೋಸಿಯೇಷನ್ ಅನ್ಸ್ಕೊಂಡಂತ ಬೆಂಗಳೂರು ಬಾರ್ ಅಸೋಸಿಯೇಷನ್ಗೆ ಖಜಾಂಚಿ ಆದಂಥವರು, ಅವರಿಗೆಲ್ಲ ಒಂದು ಜೋರಾದ ಚಪ್ಪಾಳೆ ಕೊಡೋದ್ರ ಮುಖಾಂತರ ಸನ್ಮಾನಿಸಬೇಕು ಅಂತ ಕೇಳ್ಕೊಳ್ತೀನಿ.
ಕಲಾರತ್ನ ವೆಂಕಟೇಶ್ರವರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ಪ್ರೀತಿಯ ಆಮಂತ್ರಣದ ಜೊತೆಗೆ ಒಂದು ಪ್ರೀತಿಯ ಸನ್ಮಾನವನ್ನು ನಮ್ಮ ಎಲ್ಲ ಮಂಜುನಾಥ್ರವರು ನಡೆಸಿಕೊಡಲಿದ್ದಾರೆ. ಎಲ್ಲ ನಮ್ಮ ವಕೀಲರುಗಳು ಮತ್ತು ನಮ್ಮ ಎಲ್ಲ ಅಭಿಮಾನಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದಾರೆ. ಮಂಜುನಾಥ್ರವರು
Hello sir, ready?
ನಮ್ಮ ಕಾರ್ಯಕ್ರಮದ ಸ್ಫೂರ್ತಿದಾಯಕರು, ಉತ್ಸಾಹಿಗಳು ಆದಂತಹ ಶ್ರೀಮತಿ ಮಧುವಂತಿರವರು ಮಧುಮೇಹ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರು ಹಾಗೂ ಮಕ್ಕಳ ಸೇವೆಯ ಬಗ್ಗೆ ವಿಶೇಷವಾದ ಕಾಳಜಿಯನ್ನ ಮತ್ತು ಗಾಯನದ ಸೇವೆಯನ್ನು ಉಚಿತವಾಗಿ ಎಲ್ಲ ಮಕ್ಕಳಿಗೆ ತಲುಪಿಸುವ ಸೇವೆಯನ್ನ ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ಶ್ರೀಮತಿ ರಾಜೇಶ್ವರಿ ಅವರಿಂದ ಸನ್ಮಾನಿಸುವ ಕಾರ್ಯಕ್ರಮ.
ಇವರು ಭಾರತದ ಉಪರಾಷ್ಟ್ರಪತಿ BD ಜತ್ತಿಯವರ ಮೊಮ್ಮಗಳು ಸಹ ಹಾಗೂ ತಮ್ಮದೇ ಒಂದು ಸಂಸ್ಥೆ ಮಧುಮೇಹ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಅನಾಥ ಮಕ್ಕಳಿಗೆ ಮತ್ತೆ ಆರ್ಥಿಕವಾಗಿ ಹಿಂದುಳಿದ ಮಕ್ಕಳುಗಳನ್ನ ತಗೊಂಡು ಅವರುಗಳಿಗೆ ಸಬಲೀಕರಣದ ಒಂದು ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಹೀಗೆ ಅವರು ಇನ್ನೂ ಅವರ ಟ್ರಸ್ಟ್ ಮುಖಾಂತರ ಒಳ್ಳೊಳ್ಳೆ ಕಾರ್ಯಗಳನ್ನ ಮಾಡ್ತಾ ಇರಲಿ.
ಪ್ರಸನ್ನ ಆಚಾರ್ಯರವರು ಮಂಗಳೂರಿನ ಖ್ಯಾತ ಗಾಯಕರು ಮತ್ತು ನಾಡು ಕಂಡಂತ ಅದ್ಭುತವಾದ ಕಲಾವಿದರಲ್ಲಿ ಮತ್ತು ಗಾಯಕರಲ್ಲಿ ಅವರು ಕೂಡ ಒಬ್ಬರು. ಅವರಿಗೆ ಪ್ರಸಾದ್ ಅವರು ವಕೀಲರು ಮತ್ತು ಸುಪ್ರಸಿದ್ಧ ಗಾಯಕರು. ನಮ್ಮ ಪ್ರಸಾದ್ ಅವರು ಕೂಡ ಸನ್ಮಾನಿಸುವ ಪ್ರಕ್ರಿಯೆಯಲ್ಲಿ ಭಾಗವಹಿಸ್ತಾರೆ.
Okay sir, okay ready, okay ready. ಸ್ವಲ್ಪ sir, second madam ready. Okay
ಈಗ ತಾನೇ ಗುರುಗಳಾದ ನಾಗಮಂಗಲ ಶ್ರೀನಿವಾಸ್ ಸರ್ ಬರ್ತಾ ಇದ್ದಾರೆ, ತುಂಬಾ ದೂರದಿಂದ ಬರ್ತಾ ಇದ್ದಾರೆ. ಸ್ವಾಗತ ಕೋರಿ ಮಕ್ಕಳೆಲ್ಲ ಎದ್ದು ಚಪ್ಪಾಳೆ. ಸರ್ ಬನ್ನಿ ಸರ್, ದಯವಿಟ್ಟು ವೇದಿಕೆ ಮೇಲೆ.
ಶ್ರೀಮತಿ ಶೋಭಾ ಹರ್ಷರವರು ಖ್ಯಾತ ಗಾಯಕರು, ಅವರು ಕೂಡ ಶಿವಮೊಗ್ಗದಿಂದ ಆಗಮಿಸಿದ್ದಾರೆ. ಅವರು ಕೂಡ ನಾಡು ಕಂಡಂತಹ ಹಿರಿಯ ಗಾಯಕರಲ್ಲಿ ಅವರು ಕೂಡ ಒಬ್ಬರು ಕಿರಿಯ ಗಾಯಕರು ಹಾಗೂ ಹಿರಿಯ ಗಾಯಕರು ಕೂಡ. ಅವರ ಸ್ಫೂರ್ತಿ ನಮ್ಮೆಲ್ಲರಿಗೂ ಮಾರ್ಗದರ್ಶಕವಾಗಿರಲಿ ಮತ್ತು ಯುವ ಪ್ರತಿಭೆಗಳಿಗೆ, ಯುವ ಮಕ್ಕಳಿಗೆ ಅವರ ಒಂದು ಸ್ಫೂರ್ತಿಯ ಮಾತುಗಳು ಕೂಡ ಸ್ಫೂರ್ತಿದಾಯಕವಾಗಿರಲಿ. ಅವರು ಕೂಡ ಪ್ರೀತಿಯ ಒಂದು ಸನ್ಮಾನವನ್ನು ಸ್ವೀಕರಿಸಿ ಮಕ್ಕಳನ್ನು ಆಶೀರ್ವದಿಸಬೇಕು, ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊತೀನಿ. ವಿಜಯಲಕ್ಷ್ಮೀರವರಿಂದ ಅವರಿಗೆ ಸನ್ಮಾನಿಸುವ ಒಂದು ವಿಜಯಲಕ್ಷ್ಮೀರವರು ವೇದಿಕೆ ಮೇಲೆ ಆಗಮಿಸಬೇಕು.
madam ready, ಒಂದು ಸೆಕೆಂಡ್. ಎಷ್ಟು madam ready?
Shrimati ಸೌಭಾಗ್ಯರವರು ಅರಣ್ಯ ಇಲಾಖೆಯ ಅಧಿಕಾರಿಗಳು, ಅವರು ಕೂಡ ವೇದಿಕೆಗೆ ಆಗಮಿಸಿ ನಮ್ಮ ಪ್ರೀತಿಯ ಸನ್ಮಾನವನ್ನು ಸ್ವೀಕರಿಸಿ ನಮ್ಮನ್ನು ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊಳ್ತೀನಿ. ನಮ್ಮ ಸುಹಾಸಿನಿ ಮೇಡಮ್ನವರು ನಮ್ಮ ಸೌಭಾಗ್ಯ ಮೇಡಮ್ನವ್ರಿಗೆ ಇವಾಗ ಸನ್ಮಾನಿಸುವ ಒಂದು ಕ್ಷಣಗಳನ್ನ ನಾವೆಲ್ಲರೂ ಕೂಡ ಕಣ್ತುಂಬ್ಕೋಬೇಕು. ಅವರು ಕೂಡ ನಮಗೆ ಸಂಘ ಸಂಸ್ಥೆಗಳ ಮುಂದಿನ ದಿನಗಳಲ್ಲಿ ಅವರ ಸಹಕಾರ ನಿರಂತರವಾಗಿರಲಿ ಅಂತ ಕೇಳ್ಕೊಳ್ತೀನಿ.
Second madam.
ಶ್ರೀನಿವಾಸ್ ಸಾಹೇಬರು ಕೂಡ ಸ್ವಲ್ಪ ತಡವಾಗಿ ಬಂದರು, ಸಕಾಲಕ್ಕೆ ಬಂದಿದ್ದಾರೆ. ಅವರು ಕೂಡ ವೇದಿಕೆಗೆ ಆಗಮಿಸಬೇಕು, ಅವ್ರಿಗೂ ಕೂಡ ಒಂದು ನಮ್ಮ ಸನ್ಮಾನವನ್ನು ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತೀನಿ. ಮಧುವಂತಿ ಮೇಡಮ್ ಅವರು ಕೂಡ ಮುಂದಕ್ಕೆ ಗುರುಗಳ ಒಂದು ಸನ್ಮಾನ ಕಾರ್ಯಕ್ರಮದಲ್ಲಿ ಅವರು ಕೂಡ ಪಾಲ್ಗೊಳ್ಬೇಕು.
ಶ್ರೀನಿವಾಸ ಸುಮಾರು ಒಂದು 16 ವರ್ಷಗಳಿಂದ DD ವಾಹಿನಿ ಚಂದನದಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸ್ಕೊಂಡು ಬರ್ತಾ ಇದ್ದಾರೆ. ಗಾಯನದಲ್ಲಿ ಸುಮಾರು ತಮ್ಮ ಶಿಷ್ಯಕೋಟಿ ವೃಂದವನ್ನ ಈ ಸರಿಗಮಪ, ಲಿಟಲ್ ಚಾಂಪ್ಸ್ ಈ ಎಲ್ಲ ಕಾರ್ಯಕ್ರಮಗಳಿಗೆ ಅವ್ರ ಶಿಷ್ಯ ವೃಂದಗಳನ್ನ ಕಳಿಸ್ಕೊಡ್ತಾ ಇದ್ದಾರೆ. ಮತ್ತೆ ಕರ್ನಾಟಕಕ್ಕೆ ಒಂದು ದೊಡ್ಡ ಕಿರೀಟ ಹೇಳಬೇಕು ಅಂತಂದ್ರೆ, ಹಾಗೆ ಇನ್ನು ಮುಂದೆ ಅವರ ಗಾಯನವನ್ನು ಕೇಳೋದಿದೆ, ತುಂಬಾ ಸೊಗಸಾಗಿ ಹಾಡ್ತಾರೆ.
Second sir. ಕೊಡಿ ಸರ್, ಕೊಡಿ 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 ಅದು ಕೊಡಿ. Okay, ready sir. Okay.